ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಯಾರು ಬರ್ಬೇಡಿ, ದಯವಿಟ್ಟು. ಒಬ್ರು ಬಂದ್ರೆ ಎಲ್ಲರೂ ಬರ್ತಾರೆ, ಅದಕ್ಕೆ ಯಾರು ಬರಬೇಡಿ. ನಿಧಾನವಾಗಿ ಶಾಂತ ರೀತಿಯಿಂದ. ಸಂತೋಷ್ ಟಾಕೀಸ್ ಬೆಳಗಾವಿ ಒಳಗ ನಮ್ಮ ಸಾಹಿತಿ, ಹಿರಿಯ ಸಾಹಿತಿಯಾಗಿರುವಂತಹ ಶ್ರೀಮತಿ ನೀಲಗಂಗಾ ಚರಂತಿಮಠ ಅವರ ಕಥೆಯ ಆಧಾರಿತ SF films Supriya Nipani ನಿರ್ಮಿತ ಚುರುಮುರಿಯ ಚಲನಚಿತ್ರ ಪ್ರದರ್ಶನಗೊಳ್ಳಲಿದೆ. ಬೆಳಗಾವಿ ಕಲಾಸಕ್ತರು ಸಿನಿಮಾ ನೋಡಿ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳಿ ಹಿರಿಯ ಸಾಹಿತಿಗಳು ಎಲ್ಲರಲ್ಲೂ ವಿನಂತಿ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಸಮಯ ಮಾಡಿಕೊಂಡು 13ನೇ ತಾರೀಕಿಗೆ ಎಲ್ಲರೂ.
2 ಗಂಟೆ ಅಲ್ಲ, 2 ದಿನ ಅಲ್ಲ, 2 ವಾರಗಳು ಈ ಕಾರ್ಯಕ್ರಮ ನಡೆದ್ರು ಇನ್ನಷ್ಟು ಹಾಡುಗಳನ್ನ ಪರಿಚಯ ಮಾಡ್ಕೊಡುವಂತ ಒಂದು ರೆಪಾಸಿಟರಿ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ರಂಗಭೂಮಿಯಲ್ಲಿದೆ. ಆದ್ರೆ ರಂಗಗೀತೆ ಕಾರ್ಯಕ್ರಮವನ್ನ ಸಮಾಪ್ತಿಗೊಳಿಸುತ್ತಿದ್ದೇವೆ. ಸ್ಪಂದನ ತಂಡ ಬಿ ಜಯಶ್ರೀ ನಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಿದ್ದ ನಾನು ನಮ್ಮವರು ಫೌಂಡೇಶನ್ ಹಾಗೂ ಸರ್ವಮಂಗಳರವರು ಮತ್ತೆ ಈ ಕಾರ್ಯಕ್ರಮ ಆಯೋಜಿಸಲು ಭಾಗಿಯಾದಂಥ ಎಲ್ಲ ಪದಾಧಿಕಾರಿಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಹಾಗೆ ಎಷ್ಟು ಸೊಗಸಾಗಿ ನಮ್ಮ ಜೊತೆ ಇಷ್ಟೊತ್ತು ಕೂತು ಆನಂದಿಸಿ ಚಪ್ಪಾಳೆ ಹೊಡಿತಾ ನಮ್ಮನ್ನ ಪ್ರೋತ್ಸಾಹಿಸಿದಲ್ಲದೆ ನಮ್ಮ ಜೊತೆ ಸ್ವಲ್ಪ ಅಲ್ಲಲ್ಲಿ ಜನರೆಲ್ಲ ಕೆಲವರು ಕುಣಿದಾಡಿದ್ದು ನೋಡಿದೀವಿ, ಆಮೇಲೆ ಹಾಡಿನ ಮೂಲಕ ಜೊತೆಯಾಗಿದ್ದು ನೋಡಿದ್ದೇವೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ನೀವು ಅನುಭವಿಸಿದ ಕಷ್ಟನ ನಾವು ನೋಡಿದ್ದಕ್ಕೆ ಶರಣ ಶರಣಾರ್ಥಿ. ತುಂಬ ಹೃದಯದಿಂದ ತುಂಬ ಸಭಾಂಗಣದಲ್ಲಿ ಕೂತು ನಮ್ಮನ್ನು ಹರಿಸ್ತಾ ಇದ್ದೀರಾ. ಈ ಹರಿಕೆ, ಈ ಹರಸುವಿಕೆ, ಈ ನಿಮ್ಮ ಆಶೀರ್ವಾದ ನಮ್ಮಗಳನ್ನ ಇನ್ನೂ ಧೈರ್ಯವಾಗಿ ಮುಂದುವರಿಯೋದಕ್ಕೆ ಸಹಾಯ ಮಾಡ್ತಾ ಇದೆ. ನಿಮ್ಮ ಆಶೀರ್ವಾದ, ನಿಮ್ಮ ಆತ್ಮೀಯತೆ, ನಿಮ್ಮ ಪ್ರೀತಿ, ಒಲವು ಏನೆಲ್ಲ ನಮ್ಮ ಮೇಲೆ ಇರಲಿ ಅಂತ ನಿಮ್ಮನ್ನು ಸದಾಕಾಲ ಕೇಳ್ಕೊತೀನಿ. ಶರಣ ಶರಣಾರ್ಥಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇನ್ನೊಂದು 5 ನಿಮಿಷ ಕೂತ್ಕೊಳ್ರಿ. ಇವರು ಆರಾಮಾಗಿ ನಿರ್ಗಮಿಸುವವರೆಗೂ ಎಲ್ಲರೂ ಕೂತ್ಕೊಳ್ರಿ. ಉಪ್ಪಿಟ್ಟು ಉಪಹಾರ ಇದೆ. ಎಲ್ಲ ಮತ್ತು ಸ್ವೀಟ್ ಕೊಟ್ಟವರು ನಮ್ಮ ಸಮಾಜದ ಹಿರಿಯರು, ನಮ್ಮ ಆತ್ಮೀಯರು, ಮಾರ್ಗದರ್ಶಕರು ಆಗಿರುವಂತಹ ಶೈಲಜಾ ಬಿಂಗೆ ಅವರು ಎಲ್ಲರಿಗೂ ಲಾಡು ಕೊಡ್ತಾರಂತ. ಯಾರು ಶಾಂತ ರೀತಿಯಿಂದ ಕೂತ್ಕೊಂಡು ಲೈನಾಗಿ ಹೋಗಿ ನಾವು ಸ್ವೀಕಾರ ಮಾಡ್ತೀವಿ ಅವ್ರಿಗೆ ಮಾತ್ರ ಪ್ರಸಾದ ಅಂತ ಹೇಳಿ ಈಗಾಗಲೇ ಅವರು ಹಿರಿಯರು ನಮ್ಗೆ ಹೇಳಿದಾರ. ದಯವಿಟ್ಟು ಇವರನ್ನ ಬೀಳ್ಕೊಡುವವರೆಗೂ ತಾವೆಲ್ಲ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಯಾವ ರೀತಿ ಕಾರ್ಯಕ್ರಮಕ್ಕೆ ಇಷ್ಟು ಅಭೂತಪೂರ್ವವಾದಂತಹ ಸಹಕಾರವನ್ನ ಕೋರಿ ಯಶಸ್ವಿಗೊಳಿಸ್ಕೊಟ್ರು, ಕೊನೆಗೂ ಮುಕ್ತಾಯವನ್ನು ಕೂಡ ಅಷ್ಟೇ ಶಾಂತ ರೀತಿಯಿಂದ ನಾವು ಮುಗಿಸ್ಕೊಳ್ಳೋಣ ಅಂತ ಹೇಳ್ತಾ ಅವರನ್ನ ಬೀಳ್ಕೊಡುವ ದಾರಿಯಲ್ಲಿ ಯಾರ್ಯಾರು ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೀರಿ ಅವರೆಲ್ಲ ಮುಂದುವರಿಸಬೇಕು. ಯಾರೂ ಕೂಡ ದಾರಿ ಮಾರ್ಗ ಮಧ್ಯದಲ್ಲಿ ತಂಡದವರನ್ನ ತಡೆಗಟ್ಟೋದಾಗ್ಲಿ ಅಲ್ಲ, ಅಂದ್ರೆ ಟೈಮ್ ಇಲ್ಲ ಅಂತ ನೋಡ್ರಿ. ಈ ಕಡೆಗೆ ಅಮ್ಮವ್ರನ್ನ ಕಳಿಸ್ಕೊಡ್. ಯಾರು ಕೂಡ ವೇದಿಕೆಗೆ ಮೇಲೆ ಬರಬೇಡ್ರಿ, ನಮ್ಮವರು ಆದ್ರೂ ಕೂಡ ಯಾರು ವೇದಿಕೆ ಯಾರು ಬರಬೇಡ್ರಿ. ದಯವಿಟ್ಟು ಒಬ್ರು ಬಂದ್ರೆ ಎಲ್ಲರೂ ಬರ್ತಾರೆ, ಅದಕ್ಕೆ ಯಾರು ಬರಬೇಡಿ. ನಿಧಾನವಾಗಿ ಶಾಂತ ರೀತಿಯಿಂದ ಹೇಳಿ. ಹೌದಲ್ಲ ಸರ್? ಬಹಳ ಶಾಂತ. ಸಂತೋಷ್ ಟಾಕೀಸ್ ಬೆಳಗಾವಿಯೊಳಗ ನಮ್ಮ ಸಾಹಿತಿ, ಹಿರಿಯ ಸಾಹಿತಿಯಾಗಿರುವಂತಹ ಶ್ರೀಮತಿ ನೀಲಗಂಗಾ ಚರಂತಿಮಠ ಅವರ ಕಥೆಯ ಆಧಾರಿತ SF films Supriya Nipani ನಿರ್ಮಿತ ಚುರುಮುರಿಯ ಚಲನಚಿತ್ರ ಪ್ರದರ್ಶನಗೊಳ್ಳಲಿದೆ. ಬೆಳಗಾವಿ ಕಲಾಸಕ್ತರು ಸಿನಿಮಾ ನೋಡಿ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳಿ ಹಿರಿಯ ಸಾಹಿತಿಗಳು ಎಲ್ಲರಲ್ಲೂ ವಿನಂತಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಸಮಯ ಮಾಡಿಕೊಂಡು 13ನೇ ತಾರೀಕಿಗೆ ಎಲ್ಲರೂ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.